ಎಲ್ಲಮ್ಮ, ನಿನ್ ಸೊಸೆ ಕಾಣ್ತಾನೆ ಇಲ್ಲ.
ಬೆಳಗಿಂದ ಅದೇನು ಅಡುಗೆ ಮನೆ ಸೇರ್ಕೊಂಡು ಅವಳು ಈಚೆನೇ ಬರ್ತಾ ಇಲ್ಲ. ಅಡುಗೆ ಮನೇಲಿ ಅದೇನು ಮಾಡ್ತಾಳೋ, ಎತ್ ಮಾಡ್ತಾಳೋ.
ಅಮ್ಮ, ಹಂಗಾದ್ರೆ ಇವತ್ತು ನಿನಗೇನು ಕಾಯ್ದೈತೆ ಅಂತ ಅರ್ಥ. ಅಲ್ಲ, ನಿನ್ ಸೊಸೆನ್ ಬೆಳಗಿಂದ ಅಡಿಗೆ ಮನೇಲಿ ಬಿಟ್ಟಿದ್ಯಾ? ಇವತ್ತೇನು ಗ್ರಾಚಾರ ಆಯ್ತು ನೋಡು.
ಸುಮ್ಮನೆ ನಿಂದ್ರೆ ಭಯ ಪಡಿಸ್ಬೇಡ. ಏನು ಮಾಡ್ತಾಳೋ ಗೊತ್ತಿಲ್ವೇ?
ಗೊತ್ತಿಲ್ಲ ಅಂದ್ರೆ ಕರಿ. ಏನ್ ಮತ್ತು ಕೇಳು ಬೆಳಗಿಂದ.
ಭಾಗ್ಯ, ಭಾಗ್ಯ, ಏನೇ ಮಾಡ್ತಿದ್ದೆ ಬೆಳಗ್ಗಿಂದ? ನಾಷ್ಟ ಮಾಡಿದ್ರೆ ತಗೊಂಡ್ ಬಾ.
ಆ, ಬಂದೈತೆ, ಆಯ್ತು ಆಯ್ತು, ತಗೋ ಬರ್ತೀನಿ ರೀ.
ಇದೇನ ಇದು? ಟಿಫನ್ ಏನಾದ್ರು ತಗೊಬಂದ್ರೆ ಬರೀ ಇಡ್ಲಿ ತಂದಿದ್ಯಾ, ಅದಕ್ಕೆ ಚಟ್ನಿ ಸಾಂಬಾರ್ ಏನು ಬೇಡವಾ? ಅದು ಇಷ್ಟು ಬೇಷನ್ ತುಂಬಾ ಇಷ್ಟೊಂದು ಏನಕ್ಕೆ ಸುಟ್ಟೆ?
ಕೇಳ, ಹಂಗ್ ಕೇಳಮ್ಮ. ನಿಂಗೇನು ಗೊತ್ತಿಲ್ಲ, ನೀನ್ ಸುಮ್ಮನೆ ಕುತ್ಕೋ. ಅತ್ತೆ, ನೀವು ಕೇಳಿದ್ರಲ್ಲ ನನ್ನ ಚಟ್ನಿ ಪುಡಿ ಮಾಡ್ಕೊಡಂತ, ಅದಕ್ಕೆ ಅತ್ತೆ ಒಂದ್ ಬೇಸನ್ ತುಂಬಾ ಇಡ್ಲಿ ಸುಟ್ಟಿಟ್ಟಿದೀನಿ.
ಹಾ, ಅದಕ್ಕೂ ಇದಕ್ಕೆ ಏನೇ ಸಂಬಂಧ?
ಐತೆ ಅತ್ತೆ, ಸಂಬಂಧ ಐತೆ. ನೀವು ಇಡ್ಲಿ ಪುಡಿ ತಾನೇ ಕೇಳಿದ್ದು, ಒಂದ್ ಬೇಸನ್ ತುಂಬಾ ಇಡ್ಲಿ ಮಾಡಿಟ್ಟಿದೀನಿ. ಅದು ನೀವು ಚೆನ್ನಾಗಿ ಬಿಸಿಲು ಬಂದೈತೆ, ಮಾಡಿ ಬೆಲೆ ಒಣಗಾಕ್ಬಿಟ್ಟು ಆಮೇಲೆ ಮಿಕ್ಸಿಲಿ ಹಾಕಿ ಚೆನ್ನಾಗಿ ನುಣ್ಣು ಪೌಡ್ರ್ ಮಾಡಿಬಿಟ್ರೆ ಅದೇ ಇಡ್ಲಿ ಪುಡಿ ಸೂಪರ್ ಆಗಿರ್ತೈತೆ.
ಅಮ್ಮ ತಾಯಿ, ನಿನ್ನ ಹತ್ರ ಇಡ್ಲಿ ಪುಡಿ ಕೇಳಿದ್ ನಂದೇ ತಪ್ಪು. ಇನ್ಮೇಲೆ ನಾನು ಇನ್ನೇನು ಕೇಳಲ್ಲ, ನಾನು ಬೇಕಾದ್ರೆ ನಾನೇ ಮಾಡ್ಕೊಂತೀನಿ. ಹೋಗಮ್ಮ ಒಳಗಡೆ.
ಮುದುಕಿ, ಯಾರ ಹತ್ರ? ನನ್ನ ಹತ್ರನಾ? ನನಗೆ ಕೆಲಸ ಕೊಡ್ತೀನಂತಲ್ಲಿಗೆ ಈಗ ನೋಡ್ರ ನಿನ್ ಬಾಯಲ್ಲಿ ಹೆಂಗ್ ಬರ್ಸ್ದೆ ಅಂತ. ಇನ್ಮೇಲೆ ಹೇಳ್ತೀಯ ನನ್ಗೇನಾದ್ರೂ ಕೆಲಸ? <laughs>